ಕೊಲೆ ಆರೋಪಿ ದರ್ಶನ್ ಸಲ್ಲಿಸಿದ್ದ ಅರ್ಜಿ ಅಂಗೀಕಾರ ಆಗಿದೆ. ಜೈಲಿಗೆ ಭೇಟಿ ನೀಡಿ ಪರಿಶೀಲನೆಗೆ ಸಲ್ಲಿಸಿದ್ದ ಅರ್ಜಿ ಈಗ ಅಂಗೀಕಾರ ಆಗಿದೆ. ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿಗೆ ಸೂಚನೆಯನ್ನ ಕೊಡಲಾಗಿದೆ. ಕೋರ್ಟ್ ಆದೇಶ ಪಾಲನೆಯಾಗಿದೆಯೋ ಇಲ್ವೋ ಜೈಲಿಗೆ ಹೋಗಿ ನೀವು ಪರಿಶೀಲನೆ ಮಾಡಿ ಹಿಂಗಂತೇಳಿ ಕೋರ್ಟ್ ಸೂಚಿಸಿದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಿಂದ ಆದೇಶ ಹೊರಡಿಸಲಾಗಿದೆ. ಕೋರ್ಟ್ ಏನು ಸೂಚನೆ ಕೊಡ್ತಲ್ಲ ಆದೇಶ, ಅದರ ಪ್ರಕಾರ ಎಲ್ಲವೂ ಕೂಡ ಪಾಲನೆ ಆಗ್ತಾ ಇದೆಯಾ, ಇದೆಲ್ಲವನ್ನು ಕೂಡ ನೀವು ಪರಿಶೀಲಿಸಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದೆ. Renukaswamy ಕೊಲೆ ಪ್ರಕರಣದಲ್ಲಿ ಆರೋಪಿ ದರ್ಶನ್ ದರ್ಶನ್ ಸಲ್ಲಿಸಿದ್ದ ಅರ್ಜಿ ಅಂಗೀಕಾರ ಆಗಿದೆ. ಜೈಲಿಗೆ ಭೇಟಿ ನೀಡಿ ಪರಿಶೀಲನೆಗೆ ಕೋರ್ಟ್ ಸೂಚಿಸಿದೆ. ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗೆ ಸೂಚನೆಯನ್ನ ಕೋರ್ಟ್ ಕೊಟ್ಟಿದೆ. ಕೋರ್ಟ್ ಆದೇಶ ಪಾಲನೆ ಆಗ್ತಾ ಇದೆಯೋ ಇಲ್ವೋ ಜೈಲಿಗೆ ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ ಹಿಂಗಂತೇಳಿ ಕೋರ್ಟ್ ಹೇಳಿದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಿಂದ ಆದೇಶ ಹೊರಡಿಸಲಾಗಿತ್ತು. ಅದರಂತೆ ಈಗ ಕೋರ್ಟ್ ಬಹಳ ಕ್ಲಿಯರ್ ಆಗಿ ಹೇಳಿದೆ, ದರ್ಶನ್ಗೆ ಏನೇನು ನಾವು ಆದೇಶದಲ್ಲಿ ಹೇಳ್ದಂಗೆ ಅದೆಲ್ಲವೂ ಕೂಡ ಪಾಲನೆ ಆಗ್ತಾ ಇದೆಯಾ ಅನ್ನೋದನ್ನ ನೀವು ಪರಿಶೀಲಿಸಿಕೊಂಡು ಬನ್ನಿ ಅಂತೇಳಿ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಈಗ ಸೂಚನೆಯನ್ನ ಕೊಟ್ಟಿದೆ. ಯಾರಿಗೆ ಸೂಚನೆಯನ್ನ ಕೊಟ್ಟಿದೆ? ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗೆ ಸೂಚನೆಯನ್ನ ಕೊಟ್ಟಿದೆ. ನಮ್ಮ ಪ್ರತಿನಿಧಿ, ನಮ್ಮ ಆಂಕರ್ ವೀರೇಶ್ ಈಗ ನಮ್ಮ ಜೊತೆಯಲ್ಲಿ ನೇರ ಸಂಪರ್ಕದಿಂದ ನ್ಯೂಸ್ ಡೆಸ್ಕ್ ನಿಂದ ಇದ್ದಾರೆ. ವೀರೇಶ, ಕೋರ್ಟ್ ಏನೇನ್ ಸೂಚನೆಯನ್ನ ಕೊಟ್ಟಿತ್ತು, ಅದರಂತೆ ಈಗ ಈ ಹೊತ್ತಿಗೆ ಏನೇನ್ ವಿವರ ಇದೆ, ಅದರಂತೆ ಏ ಯಾರಿಗೆ ಸೂಚನೆಯನ್ನ ಪಾಲನೆ ಮಾಡಿದ್ದಾರಂತ ನೋಡೋದಕ್ಕೆ ಹೇಳಿದೆ. ಹೆಚ್ಚಿನ ವಿವರ ಏನಿದೆ ವೀರೇಶ್ ನಿಮ್ಮ ಹತ್ರ ಈಗ?
ಎಸ್ ರಂಜಿತ್, ಈಗ ಸದ್ಯಕ್ಕೆ ಹೇಳ್ಬೇಕಂತಂದ್ರೆ ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯ ಇದೀಗ ಆದೇಶವನ್ನು ಕೊಟ್ಟಿದೆ. ಏನಂತ ಅಂತಂದ್ರೆ, ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ರದುರ್ಗದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯಾಗಿರ್ತಕ್ಕಂತಹ ದರ್ಶನ್ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ದರ್ಶನ್ ಪರ ವಕೀಲರಾದಂತಹ ಸುನಿಲ್ ಕುಮಾರ್ ಅವರು ಪದೇ ಪದೇ ಅರ್ಜಿಯನ್ನು ಹಾಕ್ತಾನೆ ಇದ್ರು. ಕನಿಷ್ಠ ಪಕ್ಷ ಅವರಿಗೆ ಒಂದು ಬೇಸಿಕ್ ಒಂದು ಸೌಲಭ್ಯವನ್ನು ಕೊಡಬೇಕಾಗಿತ್ತು, ಮೂಲಭೂತ ಸೌಕರ್ಯವನ್ನು ಕೊಡಬೇಕಾಗಿತ್ತು. ಅದರಲ್ಲೂ ಕೂಡ ಪ್ರಮುಖವಾಗಿ ಹಾಸಿಗೆ ದುಂಬಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಸೌಲಭ್ಯವನ್ನ ಕೊಡ್ತಾ ಇಲ್ಲ. ಯಾವ ಕಾರಣಕ್ಕಾಗಿ? ಈ ಹಿಂದಲೇ ಕೂಡ ಒಂದು ಸುಪ್ರೀಂ ಕೋರ್ಟ್ ಬಹಳಷ್ಟು ಕಠಿಣ ಒಂದು ಕ್ರಮವನ್ನ ಘೋಷಣೆ ಮಾಡಿತ್ತು. ಏನಂತ, ಸೆಲೆಬ್ರಿಟಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಯಾವುದೇ ರೀತಿಯಾಗಿ ಮೂಲಭೂತ ಸೌಕರ್ಯವನ್ನ ಕೊಡಬಾರದು, ಸಾಮಾನ್ಯ ಕೈದಿಯಂತೆ ದರ್ಶನ್ ಅವರನ್ನು ಕೂಡ ನೀವು ನೋಡ್ಕೋಬೇಕು. ಒಬ್ಬ ಸಾಮಾನ್ಯ ಕೈದಿ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಜೀವನವನ್ನ ನಡೆಸ್ತಾನೋ ಜೈಲಿನ ಒಳಗಡೆ, ಅದೇ ರೀತಿಯಾಗಿರ್ತಕ್ಕಂತಹ ಜೀವನವನ್ನ ನಡೆಸಬೇಕು ದರ್ಶನ್ ಅವರು ಅಂತಕ್ಕಂತಹ ಒಂದು ಖಡಕ್ ಸೂಚನೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಇದೇ ವಿಚಾರವನ್ನ ಇಟ್ಟುಕೊಂಡು ಜೈಲಿನ ಅಧಿಕಾರಿಗಳೇ ಆಗಿರ್ಬೋದು, ಜೈಲಿನ ಒಳಗಡೆ ಇರತಕ್ಕಂತಹ ಪೊಲೀಸ್ ಸಿಬ್ಬಂದಿಗಳು ಬಹಳಷ್ಟು ಅತ್ಯಂತ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡ್ರು. ಇವನ್ ಒಂದು ದರ್ಶನ್ ಪಕ್ಕದಲ್ಲಿರ್ತಕ್ಕಂತಹ ಬೇರೆ ಸಿಬ್ಬಂದಿಗಳು ಕೂಡ ದರ್ಶನ್ ಅವರ ಜೊತೆಗೆ ಮಾತನಾಡದೇ ಇರತಕ್ಕಂತಹ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡಿದ್ರು. ಇದು ಕೂಡ ಒಂದಾಗಿತ್ತು.
ಇನ್ನು ಇದೇ ವಿಚಾರವಾಗಿ ಕೋರ್ಟ್ ಅಲ್ಲಿ ಕೂಡ ಸರ್ಕಾರದ ಪರ ವಕೀಲ ವಕೀಲರಾಗಿರ್ತಕ್ಕಂತಹ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಹಾಗೂ ಸುನಿಲ್ ದರ್ಶನ್ ಪರ ವಕೀಲರಾಗಿರ್ತಕ್ಕಂತಹ ಸುನಿಲ್ ಕುಮಾರ್ ಇವರ ಮಧ್ಯೆ ಕೂಡ ಸಾಕಷ್ಟು ವಾದ ವಿವಾದ ಕೂಡ ನಡೀತಾ ಇತ್ತು. ಪಕ್ಕದಲ್ಲಿರ್ತಕ್ಕಂತಹ ಪಾಕಿಸ್ತಾನಿ ಒಂದು ಕೈದಿಗಳಿಗೆ ಕೇರಂ ಕೊಡ್ಲಾಗತ್ತೆ, ಆಡ್ಲಿಕ್ಕೆ, ಮನೋರಂಜನೆಗಾಗಿ, ಟೈಮ್ ಪಾಸ್ ಮಾಡ್ಲಿಕ್ಕೆ ಅವರಿಗೆ ಬೇಕು ಬೇಡಿಕೆಗಳನ್ನ ಎಲ್ಲವನ್ನೂ ಕೂಡ ಈಡೇರಿಸಲಾಗತ್ತೆ. ಅದೇ ರೀತಿಯಾಗಿ ಟಿವಿ ಕೂಡ ಎಲ್ಲ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಆದ್ರೆ ದರ್ಶನ್ ಅವರು ಏನ್ ತಪ್ಪು ಮಾಡಿದ್ದಾರೆ, ಅವರಿಗೆ ಕನಿಷ್ಠ ಪಕ್ಷ ಒಂದು ಹಾಸಿಗೆ ದಿಂಬುನ ಕೊಡ್ತಕ್ಕಂತಹ ಸೌಜನ್ಯ ಇವರಿಗಿಲ್ಲ ಅಂತಕ್ಕಂತಹ ಸಾಕಷ್ಟು ಬಾರಿ ಇದನ್ನ ಒಂದು ಅರ್ಜಿಯನ್ನು ಹಾಕಿದ್ರು. ಹಾಗಾಗಿ ಅರ್ಜಿಯನ್ನ ಮತ್ತೊಮ್ಮೆ ಪರಿಶೀಲಿಸಬೇಕು. ಜೊತೆಗೆ ಕೋರ್ಟ್ ಆದೇಶ, ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನ ಜೈಲಿನ ಅಧಿಕಾರಿಗಳಾಗಿರಬಹುದು, ಅಲ್ಲಿರ್ತಕ್ಕಂತಹ ಸಿಬ್ಬಂದಿಗಳಾಗಿರಬಹುದು, ಯಾರು ಕೂಡ ಪಾಲನೆ ಮಾಡ್ತಾ ಇಲ್ಲ, ತಾರತಮ್ಯ ಆಗ್ತಾ ಇದೆ ಅಂತಕ್ಕಂತಹ ಬಲವಾದ ಒಂದು ಒಂದು ವಾದವನ್ನ ದರ್ಶನ್ ಪರ ವಕೀಲರಾಗಿರ್ತಕ್ಕಂತಹ ಸುನಿಲ್ ಅವರು ಮಾಡಿದ್ರು. ಹಾಗಾಗಿ ಇವತ್ತು ಐವತ್ತೇಳನೇ ಸಿಸಿಎಚ್ ಒಂದು ಕೋರ್ಟ್ ಇದೆಯಲ್ಲ, ನ್ಯಾಯಾಲಯ ಬಹಳಷ್ಟು ಕ್ಲಿಯರ್ ಕಟ್ ಆಗಿ ಇವತ್ತು ಅದನ್ನ ಅರ್ಜಿಯನ್ನ ಸ್ವೀಕಾರ ಮಾಡಿ ಒಂದು ಆದೇಶ ಕುಲಂಕು ಕೂಲಂಕುಷವಾಗಿ ಒಂದು ಆ ಕೈದಿಯಲ್ಲಿ, ಆ ಬಂದಿಖಾನೆಯಲ್ಲಿ ಇರತಕ್ಕಂತಹ ಎಲ್ಲ ಕೈದಿಗಳ ಜೊತೆಗೆ ದರ್ಶನ್ ಅವರಿಗೆ ಯಾವ ರೀತಿಯಾದಂತಹ ಸೌಲಭ್ಯವನ್ನು ಕೊಡ್ತಾ ಇದೆ, ಇದು ಕೇವಲ ತೋರಿಕೆಗೆ ಮಾತ್ರನಾ? ಹಾಗಾಗಿ ಈ ಒಂದು ಜೈಲಿನಲ್ಲಿ ಆಗಿರ್ತಕ್ಕಂತಹ ನಿಯಮಗಳು ಯಾವ ರೀತಿಯಾಗಿ ಪಾಲನೆ ಮಾಡ್ತಾ ಇದ್ದಾರೆ, ಹಾಗಾಗಿ ದರ್ಶನ್ ಅವರ ಒಂದು ಅರ್ಜಿ ನಿಜಕ್ಕೂ ಕೂಡ ಈ ಎಲ್ಲಾ ಪ್ರಮುಖ ಅಂಶಗಳು ಇದಾವ ಅಥವಾ ಇಲ್ಲ ಅಂತಕ್ಕಂತಹ ಮಾಹಿತಿ ಬರ್ತಾ ಇದೆ.
Correct.
ಜೊತೆಗೆ ದರ್ಶನ್ ಅವರು ಕೇವಲ ಒಂದು celebrity ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಎಲ್ಲಾ ರೀತಿಯಾಗಿ ಬಹಳಷ್ಟು ಅತ್ಯಂತ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ತಾ ಇದೆ ಅಂತಕ್ಕಂತಹ ಒಂದು ಮಾಹಿತಿ ಕೂಡ ಜೊತೆಗೆದ್ದು, ಇದನ್ನ ದರ್ಶನ್ ಪರ ವಕೀಲರಾಗಿರ್ತಕ್ಕಂತಹ ಸುನಿಲ್ ಕುಮಾರ್ ಅವರು ಪದೇ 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 ಪ್ರತಿ ಬಾರಿ ಇದನ್ನ ಒಂದು ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆಗೆ ಬಂದಾಗ ದರ್ಶನ್ ಅವರ ಮುಖಾಂತರ ಇದನ್ನ ಹೇಳ್ತಾ ಇದ್ರು.
Okay Veeresh, correct. Okay Veeresh,
ಹಾಗಾಗಿ.
yes Veeresh, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಕೊಲೆ ಆರೋಪಿ ದರ್ಶನ್ ಸಲ್ಲಿಸಿದ್ದ ಅರ್ಜಿ ಅಂಗೀಕಾರ ಆಗಿದೆ. ಜೈಲಿಗೆ ಭೇಟಿ ನೀಡಿ ಪರಿಶೀಲನೆಗೆ ಸಲ್ಲಿಸಿದ್ದ ಅರ್ಜಿ ಈಗ ಅಂಗೀಕಾರ ಆಗಿದೆ. ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿಗೆ ಸೂಚನೆಯನ್ನ ಕೊಡಲಾಗಿದೆ. ಕೋರ್ಟ್ ಆದೇಶ ಪಾಲನೆಯಾಗಿದೆಯೋ ಇಲ್ವೋ ಜೈಲಿಗೆ ಹೋಗಿ ನೀವು ಪರಿಶೀಲನೆ ಮಾಡಿ ಹಿಂಗಂತೇಳಿ ಕೋರ್ಟ್ ಸೂಚಿಸಿದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಿಂದ ಆದೇಶ ಹೊರಡಿಸಲಾಗಿದೆ. ಕೋರ್ಟ್ ಏನು ಸೂಚನೆ ಕೊಡ್ತಲ್ಲ ಆದೇಶ, ಅದರ ಪ್ರಕಾರ ಎಲ್ಲವೂ ಕೂಡ ಪಾಲನೆ ಆಗ್ತಾ ಇದೆಯಾ, ಇದೆಲ್ಲವನ್ನು ಕೂಡ ನೀವು ಪರಿಶೀಲಿಸಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದೆ. Renukaswamy ಕೊಲೆ ಪ್ರಕರಣದಲ್ಲಿ ಆರೋಪಿ ದರ್ಶನ್ ದರ್ಶನ್ ಸಲ್ಲಿಸಿದ್ದ ಅರ್ಜಿ ಅಂಗೀಕಾರ ಆಗಿದೆ. ಜೈಲಿಗೆ ಭೇಟಿ ನೀಡಿ ಪರಿಶೀಲನೆಗೆ ಕೋರ್ಟ್ ಸೂಚಿಸಿದೆ. ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗೆ ಸೂಚನೆಯನ್ನ ಕೋರ್ಟ್ ಕೊಟ್ಟಿದೆ. ಕೋರ್ಟ್ ಆದೇಶ ಪಾಲನೆ ಆಗ್ತಾ ಇದೆಯೋ ಇಲ್ವೋ ಜೈಲಿಗೆ ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ ಹಿಂಗಂತೇಳಿ ಕೋರ್ಟ್ ಹೇಳಿದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಿಂದ ಆದೇಶ ಹೊರಡಿಸಲಾಗಿತ್ತು. ಅದರಂತೆ ಈಗ ಕೋರ್ಟ್ ಬಹಳ ಕ್ಲಿಯರ್ ಆಗಿ ಹೇಳಿದೆ, ದರ್ಶನ್ಗೆ ಏನೇನು ನಾವು ಆದೇಶದಲ್ಲಿ ಹೇಳ್ದಂಗೆ ಅದೆಲ್ಲವೂ ಕೂಡ ಪಾಲನೆ ಆಗ್ತಾ ಇದೆಯಾ ಅನ್ನೋದನ್ನ ನೀವು ಪರಿಶೀಲಿಸಿಕೊಂಡು ಬನ್ನಿ ಅಂತೇಳಿ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಈಗ ಸೂಚನೆಯನ್ನ ಕೊಟ್ಟಿದೆ. ಯಾರಿಗೆ ಸೂಚನೆಯನ್ನ ಕೊಟ್ಟಿದೆ? ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗೆ ಸೂಚನೆಯನ್ನ ಕೊಟ್ಟಿದೆ.
ನಮ್ಮ ಪ್ರತಿನಿಧಿ, ನಮ್ಮ ಆಂಕರ್ ವೀರೇಶ್ ಈಗ ನಮ್ಮ ಜೊತೆಯಲ್ಲಿ ನೇರ ಸಂಪರ್ಕದಿಂದ ನ್ಯೂಸ್ ಡೆಸ್ಕ್ ನಿಂದ ಇದ್ದಾರೆ. ವೀರೇಶ, ಕೋರ್ಟ್ ಏನೇನ್ ಸೂಚನೆಯನ್ನ ಕೊಟ್ಟಿತ್ತು, ಅದರಂತೆ ಈಗ ಈ ಹೊತ್ತಿಗೆ ಏನೇನ್ ವಿವರ ಇದೆ, ಅದರಂತೆ ಏ ಯಾರಿಗೆ ಸೂಚನೆಯನ್ನ ಪಾಲನೆ ಮಾಡಿದ್ದಾರಂತ ನೋಡೋದಕ್ಕೆ ಹೇಳಿದೆ, ಹೆಚ್ಚಿನ ವಿವರ ಏನಿದೆ ವೀರೇಶ್ ನಿಮ್ಮ ಹತ್ರ ಈಗ?
ಎಸ್ ರಂಜಿತ್, ಈಗ ಸದ್ಯಕ್ಕೆ ಹೇಳ್ಬೇಕಂತಂದ್ರೆ ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯ ಇದೀಗ ಆದೇಶವನ್ನು ಕೊಟ್ಟಿದೆ. ಏನಂತ ಅಂತಂದ್ರೆ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ರದುರ್ಗದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯಾಗಿರ್ತಕ್ಕಂತಹ ದರ್ಶನ್ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ದರ್ಶನ್ ಪರ ವಕೀಲರಾದಂತಹ ಸುನಿಲ್ ಕುಮಾರ್ ಅವರು ಪದೇ ಪದೇ ಅರ್ಜಿಯನ್ನು ಹಾಕ್ತಾನೆ ಇದ್ರು. ಕನಿಷ್ಠ ಪಕ್ಷ ಅವರಿಗೆ ಒಂದು ಬೇಸಿಕ್ ಒಂದು ಸೌಲಭ್ಯವನ್ನು ಕೊಡಬೇಕಾಗಿತ್ತು, ಮೂಲಭೂತ ಸೌಕರ್ಯವನ್ನು ಕೊಡಬೇಕಾಗಿತ್ತು. ಅದರಲ್ಲೂ ಕೂಡ ಪ್ರಮುಖವಾಗಿ ಹಾಸಿಗೆ ದುಂಬಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಸೌಲಭ್ಯವನ್ನ ಕೊಡ್ತಾ ಇಲ್ಲ. ಯಾವ ಕಾರಣಕ್ಕಾಗಿ? ಈ ಹಿಂದಲೇ ಕೂಡ ಒಂದು ಸುಪ್ರೀಂ ಕೋರ್ಟ್ ಬಹಳಷ್ಟು ಕಠಿಣ ಒಂದು ಕ್ರಮವನ್ನ ಘೋಷಣೆ ಮಾಡಿತ್ತು. ಏನಂತ, ಸೆಲೆಬ್ರಿಟಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಯಾವುದೇ ರೀತಿಯಾಗಿ ಮೂಲಭೂತ ಸೌಕರ್ಯವನ್ನ ಕೊಡಬಾರದು, ಸಾಮಾನ್ಯ ಕೈದಿಯಂತೆ ದರ್ಶನ್ ಅವರನ್ನು ಕೂಡ ನೋಡ್ಕೋಬೇಕು. ಒಬ್ಬ ಸಾಮಾನ್ಯ ಕೈದಿ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಜೀವನವನ್ನ ನಡೆಸ್ತಾನೋ ಜೈಲಿನ ಒಳಗಡೆ, ಅದೇ ರೀತಿಯಾಗಿರ್ತಕ್ಕಂತಹ ಜೀವನವನ್ನ ನಡೆಸಬೇಕು ದರ್ಶನ್ ಅವರು ಅಂತಕ್ಕಂತಹ ಒಂದು ಖಡಕ್ ಸೂಚನೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಇದೇ ವಿಚಾರವನ್ನ ಇಟ್ಟುಕೊಂಡು ಜೈಲಿನ ಅಧಿಕಾರಿಗಳೇ ಆಗಿರ್ಬೋದು, ಜೈಲಿನ ಒಳಗಡೆ ಇರತಕ್ಕಂತಹ ಪೊಲೀಸ್ ಸಿಬ್ಬಂದಿಗಳು ಬಹಳಷ್ಟು ಅತ್ಯಂತ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡ್ರು. ಇವನ್ ಒಂದು ದರ್ಶನ್ ಪಕ್ಕದಲ್ಲಿರ್ತಕ್ಕಂತಹ ಬೇರೆ ಸಿಬ್ಬಂದಿಗಳು ಕೂಡ ದರ್ಶನ್ ಅವರ ಜೊತೆಗೆ ಮಾತನಾಡದೇ ಇರತಕ್ಕಂತಹ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡಿದ್ರು. ಇದು ಕೂಡ ಒಂದಾಗಿತ್ತು. ಇನ್ನು ಇದೇ ವಿಚಾರವಾಗಿ ಕೋರ್ಟ್ ನಲ್ಲಿ ಕೂಡ ಸರ್ಕಾರದ ಪರ ವಕೀಲ ವಕೀಲರಾಗಿರ್ತಕ್ಕಂತಹ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಹಾಗೂ ಸುನಿಲ್ ದರ್ಶನ್ ಪರ ವಕೀಲರಾಗಿರ್ತಕ್ಕಂತಹ ಸುನಿಲ್ ಕುಮಾರ್ ಇವರ ಮಧ್ಯೆ ಕೂಡ ಸಾಕಷ್ಟು ವಾದ ವಿವಾದ ಕೂಡ ನಡೀತಾ ಇತ್ತು. ಪಕ್ಕದಲ್ಲಿರ್ತಕ್ಕಂತಹ ಪಾಕಿಸ್ತಾನಿ ಒಂದು ಕೈದಿಗಳಿಗೆ ಕೇರಂ ಕೊಡ್ಲಾಗತ್ತೆ, ಆಡ್ಲಿಕ್ಕೆ, ಮನೋರಂಜನೆಗಾಗಿ, ಟೈಮ್ ಪಾಸ್ ಮಾಡ್ಲಿಕ್ಕೆ ಅವರಿಗೆ ಬೇಕು ಬೇಡಿಕೆಗಳನ್ನ ಎಲ್ಲವನ್ನೂ ಕೂಡ ಈಡೇರಿಸಲಾಗತ್ತೆ. ಅದೇ ರೀತಿಯಾಗಿ ಟಿವಿ ಕೂಡ ಎಲ್ಲ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಆದ್ರೆ ದರ್ಶನ್ ಅವರು ಏನ್ ತಪ್ಪು ಮಾಡಿದ್ದಾರೆ? ಅವರಿಗೆ ಕನಿಷ್ಠ ಪಕ್ಷ ಒಂದು ಹಾಸಿಗೆ ದಿಂಬುನ ಕೊಡ್ತಕ್ಕಂತಹ ಸೌಜನ್ಯ ಇವರಿಗಿಲ್ಲ ಅಂತಕ್ಕಂತಹ ಸಾಕಷ್ಟು ಬಾರಿ ಇದನ್ನ ಒಂದು ಅರ್ಜಿಯನ್ನು ಹಾಕಿದ್ರು. ಹಾಗಾಗಿ ಅರ್ಜಿಯನ್ನ ಮತ್ತೊಮ್ಮೆ ಪರಿಶೀಲಿಸಬೇಕು. ಜೊತೆಗೆ ಕೋರ್ಟ್ ಆದೇಶ, ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನ ಜೈಲಿನ ಅಧಿಕಾರಿಗಳಾಗಿರಬಹುದು, ಅಲ್ಲಿರ್ತಕ್ಕಂತಹ ಸಿಬ್ಬಂದಿಗಳಾಗಿರಬಹುದು, ಯಾರು ಕೂಡ ಪಾಲನೆ ಮಾಡ್ತಾ ಇಲ್ಲ, ತಾರತಮ್ಯ ಆಗ್ತಾ ಇದೆ ಅಂತಕ್ಕಂತಹ ಬಲವಾದ ಒಂದು ಒಂದು ವಾದವನ್ನ ದರ್ಶನ್ ಪರ ವಕೀಲರಾಗಿರ್ತಕ್ಕಂತಹ ಸುನಿಲ್ ಅವರು ಮಾಡಿದ್ರು. ಹಾಗಾಗಿ ಇವತ್ತು ಐವತ್ತೇಳನೇ ಸಿಸಿಎಚ್ ಒಂದು ಕೋರ್ಟ್ ಇದೆಯಲ್ಲ, ನ್ಯಾಯಾಲಯ ಬಹಳಷ್ಟು ಕ್ಲಿಯರ್ ಕಟ್ ಆಗಿ ಇವತ್ತು ಅದನ್ನ ಅರ್ಜಿಯನ್ನ ಸ್ವೀಕಾರ ಮಾಡಿ ಒಂದು ಆದೇಶ ಕುಲಂಕು ಕೂಲಂಕುಷವಾಗಿ ಒಂದು ಆ ಕೈದಿಯಲ್ಲಿ, ಆ ಬಂದಿಖಾನೆಯಲ್ಲಿ ಇರತಕ್ಕಂತಹ ಎಲ್ಲ ಕೈದಿಗಳ ಜೊತೆಗೆ ದರ್ಶನ್ ಅವರಿಗೆ ಯಾವ ರೀತಿಯಾದಂತಹ ಸೌಲಭ್ಯವನ್ನು ಕೊಡ್ತಾ ಇದೆ, ಇದು ಕೇವಲ ತೋರಿಕೆಗೆ ಮಾತ್ರನಾ? ಹಾಗಾಗಿ ಈ ಒಂದು ಜೈಲಿನಲ್ಲಿ ಆಗಿರ್ತಕ್ಕಂತಹ ನಿಯಮಗಳು ಯಾವ ರೀತಿಯಾಗಿ ಪಾಲನೆ ಮಾಡ್ತಾ ಇದ್ದಾರೆ, ಹಾಗಾಗಿ ದರ್ಶನ್ ಅವರ ಒಂದು ಅರ್ಜಿ ನಿಜಕ್ಕೂ ಕೂಡ ಈ ಎಲ್ಲಾ ಪ್ರಮುಖ ಅಂಶಗಳು ಇದಾವ ಅಥವಾ ಇಲ್ಲ ಅಂತಕ್ಕಂತಹ ಮಾಹಿತಿ ಬರ್ತಾ ಇದೆ.
Correct.
ಜೊತೆಗೆ ದರ್ಶನ್ ಅವರು ಕೇವಲ ಒಂದು celebrity ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಎಲ್ಲಾ ರೀತಿಯಾಗಿ ಬಹಳಷ್ಟು ಅತ್ಯಂತ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ತಾ ಇದೆ ಅಂತಕ್ಕಂತಹ ಒಂದು ಮಾಹಿತಿ ಕೂಡ ಜೊತೆಗಿದ್ದು, ಇದನ್ನ ದರ್ಶನ್ ಪರ ವಕೀಲರಾಗಿರ್ತಕ್ಕಂತಹ ಸುನಿಲ್ ಕುಮಾರ್ ಅವರು ಪದೇ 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 ಪ್ರತಿ ಬಾರಿ ಇದನ್ನ ಒಂದು ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆಗೆ ಬಂದಾಗ ದರ್ಶನ್ ಅವರ ಮುಖಾಂತರ ಇದನ್ನ ಹೇಳ್ತಾ ಇದ್ರು.
Okay Veeresh, correct. Okay Veeresh.
ಹಾಗಾಗಿ.
ಎಸ್ ವೀರೇಶ್, thank you ನಿಮ್ಮೆಲ್ಲ ಮಾಹಿತಿಗಾಗಿ.